ಮತ್ತೆ ನೀವಿಬ್ರು ಗಂಡ ಹೆಂಡತಿ ಬರಕ್ ಕುಂತಿಲ್ಲ?
ಆ ಇಲ್ಲಿ ಬೇಮ್ಮ, ನಾವು ಬರೋದಿಲ್ಲ, ನೀವು ಅಷ್ಟು ಹೋಗ್ಬರ್ರಿ ಈಗ. ಏನು ಮತ್ತೊಮ್ಮೆ ನಾವು ಬರ್ತೇವಂತ ಅದಕ್ಕೆ.
ಅಯ್ಯ, ಇದೇನ್ ಬಾಳೆ ವಯಪ್ಪ, ನೀವು ಎಲ್ಲಾರು ಬರ್ತಾರಂತ ಹೇಳಿ ಸಂತಪ್ಪ ಫೋನ್ಯಾಗ ಹೇಳಿದ್ನ, ಮತ್ತ ಕೇಂದ್ರ ಅಡ್ನಾಡಿ ಅಡ್ಲಕ್ಕ ಹಚ್ಚಿದ್ಲನ?
ಆಕೇನ ಅಂದಿಲ್ಲ, ಗೀಲ್ ತಗೋರ್ಬಿ, ನನಗೆ ಒಟ್ಟು ರಜಾ ಸಿಗ್ತತೆ ಇಲ್ಲ ಗೊತ್ತಿಲ್ಲ, ಅದಕ್ಕೆ ಮತ್ತೊಮ್ಮೆ ಎಲ್ಲರೂ ಕೂಡ ಹೋಗೋಣ ತಗೋ. ಹಾ
ನಾ ಬಂದ್ರೆ ಶೋಭಾ ಬರೋದಿಲ್ಲ, ನನಗಕ್ಕಿ ಮನಸ್ಥಿತಿ ಅರ್ಥ ಆಕತಿ. ಏನ್ ಮಾಡ್ಲಿ, ನಾನ ಏನ್ರ ನ್ಯಾವ ಮಾಡಿ ಬಿಟ್ಟಿದ್ರೆ ಚಲೋ ಇತ್ತು. ಆದ್ರೆ ಮಲ್ಲಿಕಾ ಬೇರೆ ಬಾಳ ಹಚ್ಕೊಂಡಾಳ, ಬರ್ಲಿಕ್ರ ನನ್ನ ಆಣಿ ನಿನಗಂದ್ಲು. ಹಿಂಗಾಗಿ ಸುಮ್ಮನೆ ಅನಿವಾರ್ಯವಾಗಿ ನಾನು ಹೋಗ್ಬೇಕಾತ. ಪಾಪ ನನ್ನಿಂದ ಶೋಭಾ ಮತ್ತೆ ಸುರೇಶ್ ಅಣ್ಣ ಬಿಡಂಗಾತ. ಅಲ್ಲ ಸುರೇಶಿ, ನಿನಗೆ ಯಾವಾಗ ಸೌಡ್ ಇರ್ತಿತ್ತು ಹೇಳ್ಬೇಕ ಇಲ್ಲ, ಅವಾಗ ಹೋಗಾಕ್ ಬರ್ತಿತ್ತಲ್ಲೇಪ್ಪ. ಓಸ್ ಮಂದಿ ಈಗ ಓಸ್ ಮಂದಿ ಆಮೇಲೆ ಏನ್ ಚಂದ.
ಇರ್ಲಿ ಬಿಡ್ಬೇ ಅಮ್ಮ, ನಮ್ಮ ರಜಾ ಯಾವಾಗ ಸಿಗ್ತಾವ ಯಾವಾಗಿಲ್ಲ ನಮ್ಗ ಗೊತ್ತಿಲ್ಲ. ಯಾಕಾಗೋಲ್ದಕ್ಕ ಹೊಂಟಿರಿ, ಎಲ್ಲರೂ ಚಂದಿಗೆ ಹೋಗಿ ಬರ್ರಿ.
ಎಲ್ಲ ಸೈ, ನಿನ್ ಹೆಂಡತಿ ಟೇಸನ್ಕ ಕಳಸಾಕರ ಬರ್ಬೇಕನ್ನ ಬೇಡ.
ಹೋಗ್ಲಿ ಬಿಡ್ಬೇ ಯವ್ವ, ಪಾಪ ಆಕಿಗೆ ಏನಾರ ಅರ್ಜೆಂಟ್ ಕೆಲಸ ಬಂದಿರ್ಬೇಕು. ಹೋಗ್ಲಿ ಬಿಡ, ಸೂರ್ಯಪ್ಪ ಬಂದಾನಲ್ಲ, ಮತ್ತೇನೈತಿ?
ಆದ್ರೂ ಏನೇ ಹೇಳ ಸೂರ್ಯ, ನೀನು ನಿನ್ ತಕ್ಕ ನಿನಗ ಹೆಂಡತಿ ಸಿಗ್ಲಿಲ್ಲಪ್ಪ. ಹಾ
ಹಾಂ ಅದು ಖರೇನ ಬೇ, ಏನು ಮಾಡಂಗಿಲ್ಲ ನೋಡಿಮ್ಮ, ನಮ್ಮ ಪಾಲಿಗೆ ಬಂದಿದ್ದು ಪಂಚಾಮೃತ ಅನ್ಕೊಳ್ಳೋದು.
ದೇವ್ರನು ಜೋಡಿ ಕೂಡಿಸ್ತಾನ ಕರೆ, ಹಿಡ್ ಜೋಡಿನ ಮಾಡ್ತಾನ. ಚಲೋರಿಗೆ ಚಲೋ ಕೊಡಂಗಿಲ್ಪ, ಅಡ್ನಾಡಿ ಇದ್ದರ್ಗೆ ಚಲೋ ಕೊಡ್ತಾವ. ಹಂಗೈತಿ ಈಗ ಜೀವನ. ಏನ್ ಮಾಡೋದಪ್ಪ, ಮೂರ್ ಮಂದಿ ಮೊಮ್ಮಕ್ಕಳು ಅಂತೇಳಿ ಇರಿ ಇರಿ ಇರ್ತಿದ್ನಿಪ್ಪ ನಾನು. ನಿನ್ ಹೆಂಡತಿ ನೋಡಿದ್ರ ತಿರ್ಶಾಟಿ ಅಡ್ನಾಡಿ ಮೂಳಿ ಇತ್ತಾಗ ಪ್ರೇಮನ್ ಜೀವನದಾಗ ನಾವ ಬಿರುಗಾಳಿ ಎಬ್ಬಿಸ್ದಂಗ ಆತ ಯಪ್ಪ. ಶಂಕರ ಭಾಡ್ಯ ಸುಖ ಮಾಡ್ಲಿಲ್ಲ ಯಪ್ಪ ನಮ್ಗ. ದೊಡ್ಡದೊಂದು ಬೆಂಕಿ ಇಟ್ಟು ಹೋದ ಎದ್ಯಾಗ. ನಿಮ್ಮಪ್ಪ ನಿಮ್ಮವ್ವ ನಾನು ಸುಮ್ಮನೆ ಬಂಡ ಜೀವ ಹರಿಬೇಕು ನೋಡಪ್ಪ. ಏನ್ ಮಾಡ್ಬೇಕಪ್ಪ, ಹಡ್ದಾರಂತೇಳಿ ನಿಮ್ಮಪ್ಪ ನಿಮ್ಮವ್ವ ಹಣೆ ಬಾರ ಬೇರೆ ಬರೆಯಕ್ಕಾಗಲ್ಲಲ್ಲ. ಯಮ್ಮ ಶೋಭಾ ಒಳ್ಳಕ್ಕೆ ಅದಾಳ, ಆಕಿ ಒಬ್ಬಕ್ಕೆ ಬೆಳೆದಾಳಲ್ಲ, ಅದಕ್ಕ ಎಲ್ಲಾರ ಜೊತೆ ಪಾಪ ಆಕಿಗೆ ಹೊಂದ್ಕೊಳಕ ಸ್ವಲ್ಪ ಕಷ್ಟ ಆತ. ಸ್ವಲ್ಪ ದಿನ ಹೋತಂದ್ರ ತನ್ ತಾನ ಹೊಂದ್ಕೊಂತಾಳ. ಆದ್ರ ನನ್ನ ಬಗ್ಗೆ ಮಾತ್ರ ಒಂದೀಟು ಯಾರು ಚಿಂತೆ ಮಾಡ್ಬೇಡ್ರಿ. ಆ ದೇವ್ರು ನನ್ನ ಜೀವನ ಅಡ್ನಾಡಿ ಮಾಡಿರ್ಬೋದು, ಆದ್ರೆ ನಮ್ಮ ಮಾವನಂತ ಮಾವ, ನಮ್ಮ ಅತ್ತಿ ಅಂತ ಅತ್ತಿ, ನಿನ್ನಂತ ತಿಳುವಳಿಕೆ ಇರುವಂತ ನಿನ್ನಂತ ಅಜ್ಜಿ ಪ್ರತಿ ಒಂದು ಮನೆಯಾಗಿದ್ದು ಬಿಟ್ರೆ ಅವ್ರವ್ರ ಸಸ್ಯಾರ್ದ ಅವ್ರವ್ರ ಮಕ್ಕಳದು ಮೊಮ್ಮಕ್ಕಳ ಹಣೆ ಬರ ಅವರ ಖುದ್ದು ಬರಿಬಹುದು. ಇನ್ನು ಎರಡು ವರ್ಷ ನಾನು ಕಷ್ಟಪಟ್ಟು ಓದಿದ್ನಿ ಅಂದ್ರ ನನ್ನ ಕಾಲ್ ಮೇಲೆ ನಾನು ನಿಲ್ತೇನೆ. ಅದಕ್ಕ ಮಾವರ ಅತ್ತೀರ, ಇವತ್ಲಿಂತ ನನ್ನ ಬಗ್ಗೆ ಯಾವತ್ತೂ ಚಿಂತೆ ಮಾಡಬಾರ್ದು ನೀವು. ಯಮ್ಮ ಹೇಳಕತ್ತೇನೆ ಕೇಳ್ಬೆ ನಿನಗೂ, ಮನಿ ಕೆಲಸ ಮಾಡಕ ಅತ್ತಿ ಮಾವನ ಸೇವೆ ಮಾಡಕ ಅಷ್ಟ ಮೀಸಲ ಸಸಿ ಅಂತ ಹೇಳಿ ಅನ್ನುವಂತ ಮನಸ್ಥಿತಿ ಎಷ್ಟೋ ಅತ್ತಿ ಮಾವನ್ದ ಐತ್ರಿ ಜಗತ್ನ್ಯಾಗ. ಆದ್ರೂ ನೀವು ಹಳ್ಳ್ಯಾಗಿದ್ದು ಕೂಡ ನನ್ನ ಕಷ್ಟ ಕಾಲದಾಗ ನಿಮ್ಮ ಕಷ್ಟಗಳನ್ನ ಬದಿಗಿಟ್ಟ ನನ್ನ ಓದ್ಸೋದ್ರಾಗ ಆಗಿರಬಹುದು, ನನಗೊಂದು ಏನೋ ಒಂದು ಹೆನ್ ಬೆನ್ನ ಹಿಂದೆ ನೀವು ಬೆನ್ನೆಲುಬಾಗಿ ನನಗೆ ನಿಲ್ಲಾಕಾಗಿರಬಹುದು. ಎದ್ರೊಳಗೂ ಕಿಂಚಿತ್ತೂ ಕೂಡ ನನಗೆ ನೀವು ಯಾವತ್ತೂ ವಿಚಾರ ಮಾಡಿ ಹಿಂಸರ್ದಿಲ್ಲ. ನೀವು ಕೊಟ್ಟಂತ ಬೆಂಬಲಕ್ಕ ನಾನು ಕಷ್ಟಪಟ್ಟು ಓದಿ ಒಂದು ದೊಡ್ಡ ಹುದ್ದೆದಾಗ ಕೆಲಸ ತಗೋಲಿಲ್ಲ, ನನ್ನ ಹೆಸರು ಪ್ರೇಮನ ಅಲ್ಲ. ಇನ್ಮೇಲೆ ನನ್ನ ಮಗ ನನ್ನ ಸೊಸಿನ ಬಿಟ್ಟು ಹೋಗ್ಯಾನ, ನನ್ನ ಸೊಸಿ ಬಾಳೆ ಹೆಂಗಂತ ಯಾವತ್ತೂ ವಿಚಾರ ಮಾಡಬೇಡ್ರಿ. ನಾ ಅನ್ಕೊಂಡಿದ್ದನ್ನ ಸಾಧಿಸಿ ನಿಮ್ಮನ್ನೂ ಕೂಡ ನಾನು ಅಷ್ಟೇ ಚೆನ್ನಾಗಿ ನೋಡ್ಕೋತೇನೆ ಅಂತ ಹೇಳಿ ನಾನು ನಿಮಗೆ ಭಾಷೆ ಕೊಡ್ತೇನೆ. ಅದಕ್ಕೆ ದಯಮಾಡಿ ಇವತ್ತಿಲಿಂದ ಯಾರು ನೀವು ಕೊರಗಬಾರ್ದು. ಸಾಕುವಾ ಪ್ರೇಮ, ನಿನ್ನ ಬಾಯಾಗಿಂತ ಮಾತು ಕೇಳಿ ಖರೇನ ನಮಗಂತೂ ಹೇಳಲಾರ್ದಷ್ಟು ಸಂತೋಷ ಆಗೈತೆ ನೋಡುವ.
ಹ್ಞೂ ಮಾ ಪ್ರೇಮ, ಎತ್ತಾಗರ ನಿನಗ ದೇವರು ದೊಡ್ಡ ಆಶೀರ್ವಾದ ಮಾಡ್ಲಿ ಬಾ ಸಾಕು.
ಮಾಡ್ತಾನ, ಮಾಡೇ ಮಾಡ್ತಾನ. ನಮ್ ಪ್ರೇಮನ್ ಗುಣನ ಅಂತದೈತಿ. ಹುಟ್ಟಿದ ಮನಿ ಬಿಟ್ಟು ಬಂದ ಮೆಟ್ಟಿದ ಮನಿ ಮೇಲ್ ಮಾಡೇ ಮಾಡ್ತಾಳಕಿ.
ವೈನಿ, ನಿಮ್ಮ ಮಾತು ಕೇಳಿ ನನಗಂತೂ ಬಹಳ ಖುಷಿ ಆತ್ರಿ. ನಿಜವಾಗ್ಲೂ ನನಗೆ ಯಾವ್ದು ಒಂದು ಭಾಷೆಯೊಳಗೆ ನಿಮ್ಮನ್ನು ಹೊಗಳಬೇಕು ಅನ್ನೋದು ಗುರ್ತಾಗವಲ್ದು. ನಿಮ್ಮಂಥ ದಿಟ್ಟ ಮಹಿಳೆ ಪ್ರತಿಯೊಬ್ಬರ ಮನ್ಯಾಗ ಇದ್ಬಿಟ್ರೆ ಆ ಮನೆ ಉದ್ಧಾರ ಆಕತ್ ನೋಡ್ರಿ. ನೀವಿಷ್ಟು ಧೈರ್ಯ ಅದಿರಂದ್ರ ಸಾಕು. ಇನ್ನ ಬಿಟ್ಟು ಹೋದವನ ಬಗ್ಗೆ ವಿಚಾರ ಮಾಡೋದು ಬಿಟ್ಟು ನಮ್ಮ ಎಲ್ಲರ ಭವಿಷ್ಯದ ಬಗ್ಗೆ ವಿಚಾರ ಮಾಡೋದು.
ಹ್ಞೂನ್ರಿ ಅಣ್ಣ, ಹಂಗ ಮಾಡೋಣ್ರಿ. ಅಂದಂಗ ನಾವು ಪುನಾಕ್ ಹೋಗೋದು ಗಾಡಿ ಎಲ್ಲಿ ನಿಂದಿರ್ತದಂತ ಕೇಳಿರೇನ?
ಲೇ ಲೇ ನಿನ್ನ ಅವನ ಕಣ್ಣಾಗೇನ ಎಮ್ಮಿ ಮಕ್ಕೊಂಡವನ? ಆ ಕಾಂತತಿಲ್ಲ ನಿಂತತ್ತಿಲ್ಲ ಕೆಂಪು ಗಾಡಿ ಇದ ಹೊಕ್ಕತ್ತಂತ ಮತ್ತೆ ಇಲ್ಲಿ ಬಂದು ನಿಂತಿದ್ದ.
ಇದ ಗಾಡಿ ಹೋಗತ್ತೆ. ಅಯ್ಯಯ್ಯ, ಹಂಗಾರ ದೌಡ್ ಮಾಡಿ ಹತ್ತ ಹತ್ತಿ ಶೀಟ್ ಹಿಡಿದು ಬಿಡು, ಏಸ್ಬೇಕು ನೋಡ್ ನಮಗ.
ಹೊಗ್ಗ ಇದ್ರ ಅವನ ಸಾಲಿ ಮುಂದ ಒಂದ್ ದಿನಾರ ಹಾದಿದ್ರ ಒಟ್ಟು ನಾಲೇಜ್ ಇರ್ತಿತ್ತಂತ ಇಟ್ಕೋ. ಹಾ, ಬರೇ ಸಾಲಿ ಹಿಂದ್ ಹಾದ ಹಿಂದ ಬಂದಾಳ.
ಅಯ್ಯಯ್ಯ, ನಾ ಹಿಂದರ ಹಾಯ್ವಲ್ನಿ ಮುಂದರ ಹಾಯ್ವಲ್ನಿ, ಅದನ್ ತಗೊಂಡು ಏನ್ ಮಾಡವದೀದಿ? ಹೋಗ ಗದ್ಲಕತ್ತಿ ಈಗ ದೌಡ್ ಮಾಡಿ ಸೀಟ್ ಹಿಡಿ ಅಂದ್ರೆ ಬರೇ ಪುರಾಣನ ಹೇಳ್ತಾನ ನನಗೆ ಹಿಂದಿಂದ.
ಥೋ, ಇದ್ರ ಅವನ ಇದು ಹ ಹೆಚ್ಚಿನ ಹೆಂಡತಿ ಕೊಡ್ತು ಬಿಡು ನನಗ. ಅಳ ನಿನ್ನ ಅವನ ಇದನ್ನೇನ ನಿಂದ ಫ್ರೀ ಬಸ್ ಮಾಡೀನ? ಒಬ್ರ ಮ್ಯಾಗ ಒಬ್ರು ಬಿದ್ದು ಅಕ್ಕಿ ಜಡಿ ಈಕಿ ಕೈಯಾಗ, ಈಕಿ ಜಡಿ ಅಕ್ಕಿ ಕೈಯಾಗ, ಇಕ್ಕಿ ಸೀರಿ ಪಿನ್ ಅಕ್ಕಿ ಸೆರಗನ್ಯಾಗ, ಅಕ್ಕಿ ಸೀರಿ ಪಿನ್ ಈಕಿ ಸೆರಗನ್ಯಾಗ, ಫ್ರೀ ಫ್ರೀ ಅಂತ ಹೇಳಿ ಅಡ್ಡಾಡೋದನ್ನ ಗೋರ್ ಮಾಡಿ ಇಟ್ಟಿರಲ್ಲ ಅಂತದು ಫ್ರೀ ಬಸ್ ಮಾಡಿ ಇದನ್ನ.
ನಿನಗೂ ಫ್ರೀ ಮಾಡಿದ್ರೆ ಬಾರಿ ಖುಷಿ ಇರ್ತಿತ್ತ, ರೊಕ್ಕ ಕೊಟ್ಟು ಅಡ್ಡಾಡ್ತೀಯಲ್ಲ, ಅದಕ್ಕ ಸಂಕಟ ಬಿದ್ದತಿ.
ಹೋಗಿ ಹೋಗಿ ನಿನ್ನಂತಕಿ ಹೇಳಕ್ ಬರ್ತಾನಲ್ಲ, ನನಗ ಬುದ್ಧಿಲ್ಲ. ಎಂದರ ನಿಮ್ಮಪ್ಪ ಜಲಮ್ದಾಗ ಇಂಥ ಗಾಡ್ಯಾಗ ಕರ್ಕೊಂಡು ಹೋಗಿದ್ನ ಎಲ್ಲಾರ?
ನಿಮ್ ಮನಿಗ್ ಬಂದ ಕಂಡೇನ್ ನಾನು ಟ್ರೈನ್ ಹೆಂಗಿರ್ತೈತೆ ಅಂತ ಹೇಳಿ. ಯಾಕ ಅವಾಗ ನಮ್ಮ ಅಪ್ಪನ ಕೂಟ ಮೂರ್ ವರ್ಷ ತಕ್ಕಿದ್ನ್ಯಾನ, ಅವಾಗ ಧರ್ಮಸ್ಥಳಕ್ಕೆ ಹೋಗಿ ಬಂದಾನಿ ಇಂಥ ಟ್ರೈನ್ಯಾಗ ಹೇಳಕ್ ಬಂದ ನನಗ. ಅಷ್ಟೇ ಅಲ್ಲ, ದಾವಣಗೆರೆಯಾಗ ನಮ್ಮ ಅತ್ತೆದಾಳ ಒಬ್ಬಾಕಿ, ಹೋಗಿ ಮಗ್ಗ ನನ್ನ ಕೊಡ್ಬೇಕಂತ ಬಲೂ ಇಷ್ಟ ಇತ್ತು.
ಮತ್ತೆ ಯಾಕೆ ಕೊಡ್ಲಿಲ್ಲ ನಿಮ್ಮಪ್ಪ?
ಕೊಡ್ಬೇಕಂತಿದ್ರು. ಅವ ಒಂದ್ ಆರು ವರ್ಷ ಆಗತ್ಲೇನ ಜ್ವರ ಬಂದು ಸತ್ತ ಹೋದ.
ಸತ್ತ ಹೋದ್ನ? ಪುಣ್ಯ ಮಾಡಿದ್ನ ಬಿಡು.
ಇಲ್ಲಾರ ನಾ ಎಲ್ಲಿ ನಿನ್ನ ಮನಿಗೆ ಬರ್ಬೇಕ? ದಾವಣಗೆರೆಯಾಗಿರ್ತಿದ್ನಿ ಇಷ್ಟೊತ್ತಿಗೆ.
ಸುಳೆ ಮಗ ಸಾಯತ್ ಸತ್ತ, ನನಗಿದಿ ಮಾಡಿ ಸತ್ತ. ಹೊಟ್ಟೆ ಹಶಾಕಂತಾವು, ಊಟದ ಚೀಲ ಐತಿ ತೆಗಿಯದನ, ಬಡ ಬಡ ಉಂಡು. ನಮ್ಮ ಸೀಟ್ ಮೇಲೆ ಯಾರು ಕುಂದ್ರಂಗಿಲ್ಲ. ಏನ ಪೂನಾಕ್ ಹೋದ್ರು ಖಾಲಿನ ಹೊಕ್ಕವು, ಯಾಕಂದ್ರ ನಮ್ಮ ಹೆಸರ್ಲೆ ರಿಸರ್ವೇಶನ್ ಆಗಿರ್ತಾವ.
ಆ
ಹ್ಞೂ ಬೇಯವ, ರೊಕ್ಕ ಕೊಟ್ಟು ಒಂದು ಹದಿನೈದು ಇಪ್ಪತ್ತು ದಿನ ಮುಂಚೆ ರಿಸರ್ವೇಶನ್ ಮಾಡ್ಸಿರ್ತೀವಿ. ಅಂದ್ರ ಆ ಸೀಟ್ ನಮಗ, ಬ್ಯಾರೆದವ್ರಿಗೆ ಕುಂದ್ರಾಕ ಅಲ್ಲಿ ಅಲಾವ್ ಇರಂಗಿಲ್ಲ.
ಹೌದನ? ಬಗನ ನಾವು ಹೋಗ್ಲಿಕ್ರ ಸೀಟ್ ಖಾಲಿನೇ ಇರ್ತೈತೆ.
ಖಾಲಿನೇ ಇರ್ತೈತಿ, ಬೇಕಂದ್ರ ನಿಮ್ಮಪ್ಪ ಕುಂತು ಹೋಗ್ಬೋದು, ನಡಿತೈತಿ.
ಹೌದ್ ನೋಡು, ನಮ್ಮಪ್ಪ ಬರ್ತಿತ್ತು. ಏನ್ ಮಾಡ್ಬೇಕು, ಅಡ್ಡಾಡಕ ಬರಂಗಿಲ್ಲ, ಕಾಲು ಬಾಳ ಹಿಡ್ದಾವು. ಇಲ್ಲಾರ ಸಂತ್ಯಾನ್ ಮೇಲೆ ಅಂತೂ ಅಷ್ಟು ಜೀವ, ಹಂಗ ಕುತ್ತಿಗೆ ಮೇಲೆ ಕುಂದ್ರಿಸ್ಕೊಂಡು ಊರ್ ತುಂಬಾ ಅಡ್ಡಾಡ್ಸವ್ನ ಯವ್ವ. ಮೊದ್ಲ ಒಟ್ಟು ಅಂದಿದ್ರ ಫೋನ್ ಹಚ್ಚಿ ಕೇಳಾಕರ ಬರ್ತಿತ್ತು, ಹಾಂಗ ಕೋಲ್ ಹಿಡ್ಕೊಂಡು ಬರ್ತಾನ ಏನ ಅಂತ ಹೇಳಿ.
ಕೋಲ್ ಹಿಡ್ಕೊಂಡು ಕರ್ಕೊಂಡು ಬರ್ತಿದ್ಲು ಬಿಡು ಅವ್ರ ಅಪ್ಪನ್ನ. ಯವ್ವ ನಡ್ರಿ ಊಟ ಮಾಡ್ರಿ, ಹತ್ತು ಗಂಟೆ ಆತು. ಉಂಡು ಹೇಳೋದ್ರಾಗ ಹತ್ತುವರೆ ಹನ್ನೊಂದು ಆಗೇ ಬಿಡ್ತೈತಿ. ಹಾ ಸೀಟ್ ತಗೊಂಡು ಕುಂದ್ರ ಮಠ ಅಂದ್ರೆ ಟೈಮ್ ಆಕತಿ. ಎಲ್ಲೈತಿ ನೋಡಿ ಊಟದ ಚೀಲ ತೊಗೊಂಬರ್ಲೆ ನಾನು?
ಹೌದಾ ಲಕ್ಷ್ಮವ್ವ, ಮೊದ್ಲ ಹಲ್ಲೊಂದು ಹತ್ರದವ ಯವ್ವ, ನನಗ ರೊಟ್ಟಿ ತಿನ್ನಕ್ ಬರಂಗಿಲ್ಲ, ದೌಡ್ ದೌಡು ನಡಿ ಊಟ ಆರಾಮಾಗಿ ಕುಂತು ಉಂಡು ಹತ್ತನಂತ. ಊಟ ಚೀಲ ಎಲ್ಲೈತ್ರಿ ಅತ್ತೀರ, ತೊಂಬರ್ಲೇನ್ರಿ?
ಬ್ಯಾಡ ತಡ್ರಿ ವೈನಿ, ನಾ ತೊಗೊಂಬರ್ತೇನೆ, ಇಲ್ಲೇ ಉಷ್ಟ್ರು ಕುಂದ್ರಿ. ಸೂರ್ಯ ಅಲ್ಲಿ ಬಿಳೆ ಕೈ ಚೀಲ ಕಾಂತತ್ ನೋಡು, ಅದ್ರಾಗ ಐತಿ ಊಟದ್ದೆಲ್ಲ ತಗೊಂಬಾ. ಹ್ಞೂ ಯಪ್ಪ.
ಹ್ಮ್ ಇಲ್ಲೇ ದಾರಲ್ಲ ಉಷ್ಟ್ರು. ಹ್ಮ್ ನಮ್ಮ ಅತ್ತಿ, ಅಮ್ಮ, ಈ ಮಿಟಕ್ಲಾಡಿ ಪ್ರೇಮ, ನಮ್ಮ ಮಾವ ಎಲ್ಲಾರು ಇಲ್ಲೇ ಅದಾರ. ಅಂದಂಗ ನನ್ನ ಗಂಡ ಅನ್ನೋ ಪ್ರಾಣಿ ಎಲ್ಲದಾನ ಕಾಣವಲ್ಲಲ್ಲ?
ಯವ್ವ ಇದನ್ನ ನೋಡ ಊಟದ ಚೀಲ. ಹೌದ್ ತಗೋ, ಅದ ಊಟದ ಚೀಲ. ಹಾ.
ಓ ಇಲ್ಲೇ ಅದಾರನ, ಊಟದ ಚೀಲ ತಂದು ಕೊಡಾತಾರ ಅವ್ರ ಅವ್ಗ. ಹ್ಮ್ ಲಕ್ಷ್ಮವ್ವ, ಕುಡಿಯಾಕ ನೀರು ತಂದಿ ಇಲ್ಲಿವ? ಒಂದಿಷ್ಟು ಎರಡ್ ಮೂರು ಬಾಟ್ಲಿ ಹೆಚ್ಚಿಗೆ ಇಟ್ಕೊಂಡು ನಾಲ್ಕು ಬಾಟ್ಲಿ ತಂದೆ ತಗೋರಿ, ಎರಡ್ ಎರಡ್ ಲೀಟರ್. ಇನ್ನು ನಾನು ಐದ್ ಲೀಟರ್ ಇಂದ ದೊಡ್ಡದು ಕ್ಯಾನ್ ತುಂಬ್ಕೊಂಬಂದ ತಗೋರಿ ಅತ್ತೀರ. ನೀರಿಂದ ಇತ್ರೆ ಅದನ್ನ ಫಿಲ್ಟರ್ ನೀರಿದ್ದು ನಮ್ಮ ಪಿ ಜಿ ಒಳಗ, ಅವನ್ನ ತುಂಬ್ಕೊಂಬಂದಾನಿ. ಅಯ್ಯ ಹೌದನ, ಬೇಷಾತ್ ಬಿಡು. ಈಕೆ ನಮ್ಮ ಸ್ವಭಾವಲ್ಲ. ನೋಡಿದ್ರಲ್ಲ ಸ್ನೇಹಿತರೆ, ಈ ಕತಿ ಬಹಳ ಚಂದ ಐತಿ, ಹಿಂಗ ಮುಂದುವರಿತೈತಿ. ದಯಮಾಡಿ ಯಾವ್ದೋ ಒಂದು ವಿಡಿಯೋನ ಮಿಸ್ ಮಾಡ್ದಂಗ್ ನೋಡ್ರಿ. ವೀಕ್ಷಕರೇ, ತಮ್ಮಲ್ಲಿ ಕೈ ಮುಗಿದು ಕೇಳ್ಕೊತೀನಿ, ಬಹಳಷ್ಟು ಜನ ವಿಡಿಯೋ ನೋಡ್ತೀರಿ, ಲೈಕ್ ಮಾಡಂಗಿಲ್ಲ. ಪ್ಲೀಸ್ ದಯಮಾಡಿ ಒಂದು ಲೈಕ್ ಮಾಡ್ರಿ ವಿಡಿಯೋ ನೋಡಿಂದ. ಹಂಗ ನಮ್ಮ ಚಾನೆಲ್ ಬೆಳಸಾಕ ಆದಷ್ಟು ನಮ್ಮ ವಿಡಿಯೋಗಳನ್ನ ನಿಮ್ಮ ಗೆಳೆಯ ಗೆಳತಿ ಬಂಧು ಬಾಂಧವರಿಗೆ ಕೂಡ ಶೇರ್ ಮಾಡ್ರಿ. ಹೊಸದಾಗಿ ನೋಡುವಂತ ತಮ್ಮೆಲ್ಲರಲ್ಲಿ ವಿನಂತಿಯಿಂದ ಕೇಳ್ತೇನೆ, ದಯವಿಟ್ಟು ನಮ್ಮ ಈ Halli Kiddi ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊರಿ. ಕತಿ ನೋಡಿಂದ ನಿಮ್ಮ ಅನಿಸಿಕೆ ಏನೇ ಇರಲಿ ಪ್ಲೀಸ್ ಒಂದು ಕಮೆಂಟ್ ಮೂಲಕ ತಿಳಿಸೋದನ್ನ ಮಾತ್ರ ಮರಿಬೇಡ್ರಿ. ನಿಮ್ ಕಮೆಂಟ್ಗೋಸ್ಕರ ನಾನು ಕಾಯ್ತಾ ಕೂತಿರ್ತೀನಿ. ಈ ಕರಿ ಒಂದು ಹೋಳಿ ಹುಣಿ ಒಂದು ಬಂತಂದ್ರ ಕಣ್ಣಿ ಉಚ್ಚಿ ಕೈ ಬಿಟ್ಟಂಗೆ ಇವ್ರನ್ನ. ಮನಿಗೂ ಬೇಡ, ಸಂಸಾರಕ್ಕೂ ಬೇಡ, ಕುಡಿಯೋದು ಕುಂದ್ರದು ಮತ್ತೇನೈತಿ? ಬೇಜಾತ್ ನೋಡು, ನನ್ನ ಗಂಡನು ಇಲ್ಲೇ ಬಂದಾನ, ಇನ್ನ ಅವಂಗ ಎಲ್ಲಿಂದ ಅಡಿಗೆ ಹೊಂದಿಸ್ಲಿ ಅನ್ನಂಗಾಗಿತ್ತು. ಯಾಕ ಲಕ್ಷ್ಮಕ್ ಇಲ್ಲದಕ್ಕ ಬಣ ಬಣ ಅನ್ನ ಕುಂತಿಲ್ಲ? ಹೋದ್ ವರಸ ಎಷ್ಟ್ ಚಂದ ಮತ್ತ ಸಂಕ್ರಮಣಕ್ ಹೋಗಿ ಊಟ ಮಾಡಿ ಬಂದಿದ್ದು, ಮತ್ತ ಈ ವರಸ ನೋಡ್ರಿ ನಾವ ಅಷ್ಟ ಬರುವಂಗಾತ. ಹೌದವಾ, ಲಕ್ಷ್ಮಕ್ಕಂದು ದೊಡ್ಡ ಕೈ, ಎಷ್ಟು ನಮ್ನಿ ಅಡಿಗೆ ಮಾಡ್ಕೊಂಡ್ ಬಂದಿದ್ಲು. ಅದೇ ರೇಣುದಕ್ಕ ನೋಡ್ರಿ, ಅಲ್ಲಿ ಕಡೆ ಮನಿಗ ಕಲ್ಲೊಂದು ಅಕ್ಕ ಬಂದಾರು. ಹೌದ್ ನೋಡ್ಪಾತವ, ಅವ್ವ ನೋಡಕಿ ಚೈನಿ ಸೀರೆ ನೋಡು, ಸರ ನೋಡು, ಯವ್ವ ಯವ್ವ ಯವ್ವ, ತೋಳಿಲ್ಲದ್ದು ಜಂಪರ್ ನೋಡಕಿದೆ. ಕಡಿಮನಿ ಕಲ್ಲವಂದ್ರ ಈಕಿನ ಅನ್ನ ರೇಣುಕ? ಹ್ಞೂ ನಾನಿಲ್ಲಕ್ಕ, ಈಕಿನ ನೋಡು, ತೋಳಿಲ್ಲ ಜಂಪರ್ ಮೈ ಕಾಣಂತ ಸೀರೆ ಉಟ್ಕೊಂತಾಳ, ಅದಕ್ಕ ಬಿಡು ಬಹಳ ಮಂದಿ ಹೊಗಳ್ತಾರ ಈಕಿನ. ಅಂದ್ರ ನೀಲಕ್ಕ ನಿನ್ ಗಂಡನು ಈಕಿನ ಹೊಗಳ್ತಾನ? ಇಲ್ಲ ಇಲ್ಲ ರೇಣವ, ನನ್ನ ಗಂಡೆಲ್ಲ ಈಕಿನ ಹೊಗಳಂಗಿಲ್ವ, ನನ್ನಷ್ಟ ಹೊಗಳ್ತಾನ. ಮೀನಾಕ್ಷಿ ನೋಡು, ಕಡೆ ಮನಿ ಕಲ್ಲ ಒಂದು ಅವತಾರ. ಹೂನ ಪರಕ ನಮ್ ಲಕ್ಷ್ಮಕ್ಕಿರ್ಬೇಕಾಗಿತ್ತ, ಈಕಿ ಸೀರೆ ಕಳದ ಈಕಿ ಕೈಯಾಗ ಕೊಡ್ತಿದ್ಲ. ಸೀರೆ ಕಳದ ಕೈಯಾಗ ಕೊಡ್ತಿದ್ಲ? ಅರೇ ಮೀನಾಕ್ಷಿ ಲೋಕ, ಇವ್ರದಕ್ಕ ಸೀರೆ ಕಳದ ಇವ್ರದಕ್ಕ ಕೈಯಾಗ ಎದಕ್ ಕೊಡ್ತಾರು? ಅಯ್ಯಯ್ಯ, ಎದಕ್ಕಂದ್ರ ಗೌಡ್ರು ಕಡೆ ಮನಿ ಕಲ್ಲವ್ವ ಸೀರೆ ಉಡ್ತಾವ ನೋಡಿ ಎಷ್ಟ್ ಚಂದ, ಹಂಗ ಕಲ್ಕೊ ಅಂದಿದ್ರಂತ. ಮತ್ತ ಸೀರೆ ಕಳದ ಆಕಿ ಕೈಯಾಗ ಕೊಟ್ರ ಅಲ್ಲನ ಮತ್ತೊಮ್ಮೆ ಉಟ್ಕೊಳ್ಳೋದು. ಆಕಿನ್ ನೋಡಿ ನಾವೆಲ್ಲ ಕಲ್ಕೊಳ್ಳೋದು. ಅಯ್ಯ ಹೌದಲ್ಲ, ನನ್ ತಲ್ಯಾಗ ಈ ಚಾರ ಹೊಳ್ದಿದ್ದಿಲ್ಲ. ಕಲ್ಲವ್ವ ಏನ ಊಟಕ್ಕೆ ಹೊಂಟಿರನ? ಹೂನಾ ಪರಕ, ಊಟಕ್ಕ ಹೊಂಟೇವಿ. ಅಂದಂಗ ಈ ಹುಡುಗಿ ಯಾರಂತ ಗೊತ್ತಾಗ್ಲಿಲ್ಲ. ಈ ಹುಡುಗ ನಮ್ಮ ಅಕ್ಕನ ಮಗಳು. ಹೌದನ? ಹ್ಮ್, ಬಾರಿ ಚಂದದ ಬಿಡುವ. ಹ್ಮ್, ಧಾರವಾಡದಾಗ ಹಾಸ್ಟೆಲ್ನಾಗ ಅದಾಳ, ಅಷ್ಟ್ ಹುಷಾರಿಂದನ ಸಾಲಿ ಕಲಿತಾಳ. ಬೇಷ್ ಆತ್ ಬಿಡುವ. ನೀವು ಊಟಕ್ಕ ಬಂದಿರನ? ಹ್ಞೂ ಕಲವ, ನಾವು ಊಟಕ್ಕ ಬಂದಿ ನೋಡುವ. ಬೇಷ್ ಆತ್ ಬಿಡುವ. ನಾವು ಇಬ್ರ ಎಲ್ಲಿ ಹೋಗ್ಬೇಕು ಅನ್ನಂಗಾಗಿತ್ತು. ಇಲ್ಲೇ ನಿಮ್ ಗಂಡುಗಳು ಕುಂತಾರ, ಇಲ್ಲೇ ಕುಂದಿರ್ತೀರ ನೀವು? ಹೌದ್ರಿ ಕಲ್ಲಂದೊಕ್ಕ, ಇಲ್ಲೇ ಕುಂತ ಎರ್ಕೊಂಡ ಊಟಗ ಮಾಡಿ ಮನೆಗೆ ಹೋಗ್ತಾರ ನೋಡ್ರಿ. ಬೇಷ್ ಆತ್ ಬಿಡು, ನಮಗೂ ಕಂಪನಿ ಸಿಕ್ಕಂಗ ಆಕ್ಕತಿ ಚಲೋ ತಗೆ. ಇಲ್ಲೇ ಕುಂದಿರ್ತೇವೆ ನಿಮ್ ಕೂಟ ನಾವು. ಅಯ್ಯಯ್ಯ, ಇದೇನೇ ಬಾಳೆವು? ಹ್ಞೂನ್ಲೇ ರೇಣವ, ಮೊದ್ಲ ನನ್ ಗಂಡ ಈಕಿನ ಒಗಳಿ ಒಗಳಿ ಒನ್ನ ಕೆರಸ್ತಾನ ಮನ್ಯಾಗ. ಇನ್ನ ಈಕಿ ಕೂಟ ಎರ್ಕೊಳಕ ಹೊಳಿಗಿಳದ್ವಿ ಅಂದ್ರ ನನ್ ಗಂಡ ನಿನ್ ಗಂಡ ಉಟ್ರ ಗಂಡ ಇಲ್ಲೇ ಅದಾರ, ಎಲ್ಲಾರು ಈಕಿನ್ನ ನೋಡ್ಕೊಂತ ಕೂತ್ ಬಿಡ್ತಾರಲೇ ರೇಣಿ. ಹ್ಞೂ ನಾನಿಲ್ಲಕ್ಕ. ಇವ ಇದೇನ್ ಬಂತ ಇವ, ನಮ್ ತಲೆ ಮೇಲೆ ನಾವ ಕಲ್ಲು ಎತ್ತಿ ಹಾಕೊಳಕ್ ಕುಂತೇವಿ. ಈಕಿನ ಇಲ್ಲಿಂದ ಕಳಿಸ್ಬೇಕ, ಏನ್ರ ಮಾಡಬೇಕು ಬಿಡ. ಏನ್ ಮಾಡೋಣ? ಹಾ, ನನ್ ತಲೆಯಾಗ ಒಂದ್ ಐಡಿಯಾ ಐತಿ. ಏನ? ಈಕಿನ್ ಕರ್ಕೊಂಡ ಅತ್ತಾಗಿನ ಹೊಳಿ ದಂಡಿಗೆ ಹೋಗೋಣ. ಹೌದ್ಲಿ ರೇಣವ, ಹಂಗ ಮಾಡ್ಬೇಕ. ಇಲ್ಲಂದ್ರ ಈಕಿ ಸೀರೆ ಉಟ್ಕೊಳ್ಳೋದನ್ನ ಹೊಳ್ಳ ಬಳ್ಳ ನೋಡಿ ಮನಿಗ್ ಹೋಗಿ ಕಲ್ಕೋಬೇಕಾಕತಿ. ಹೌದನ? ಬಾ ಹಂಗಾರ ಕಲವ, ಇಲ್ಲೇ ಬೇರೆ ದಂಡಿಗೆ ಹೋಗೋಣ. ಏ ಪರಕ, ಇಲ್ಲಿ ಹೋಗೋದ್ ಬೇಡ ತಡಿ, ಇಲ್ಲಿ ಹೋಗೋದ್ ಬೇಡ. ಎದಕ್ಕ? ಆ ಇಲ್ಲೇ ಬೇಡ ಅಂತವ, ಈ ನನಗೂ ನೆನಪಾಯ್ತಿದ್ದಿಲ್ಲ. ನಮ್ಮ ಅತ್ತಿ ಹೇಳಿದ್ಲ, ಆ ದಂಡಿಗೆ ಹೋಗ್ಬೇಡ್ರಿ, ಅತ್ತಾಗಿನ ದಂಡಿಗೆ ಹೋಗ್ರಿ, ಅಲ್ಲಿ ಆದ್ರ ಬೇಸೈತಿ ಅಂತ ಹೇಳಿ. ಅರೇ ರೇಣುಂದಕ್ಕ, ಇಲ್ಲ ಚಲೋ ಇಲ್ಲ ಏನ್ರಿ, ಜಗ ಮಸ್ತ್ ಐತಿಲ್ಲ ರೀ. ಮತ್ತ ಮತ್ತ ಗಂಡಗಳ ಇಲ್ಲೇ ಕುಂತಾರು, ಮತ್ತ ನಮ್ದಕ್ಕ ಅಲ್ಲೇ ಅವ್ರದಕ್ಕ ಇಲ್ಲೇ, ಮತ್ತ ಊಟ ಯಾರು ತಂದ್ ತಂದ್ ಕೊಡ್ಬೇಕು? ಇಲ್ಲ ಪಾತವ, ನಾನು ಹೇಳ್ತೇನೆ, ಎಲ್ಲಾರು ಮೈ ತಕೊಂಡೆ ಆತಾಗ ಉಣ್ಣ ಮುಂದ್ ಬರ್ತಾರ ಅವ್ರ ತಾವ. ಈಗ ನಾವು ಆತಾಗ ಹೋಗಿ ಮೈ ತಕೊಳ್ಳೋಣ ಅಂತ ನಡ್ರಿ. ಹಗರೇನಕ್ಕ, ಅವ್ರಲ್ಲೇ ನಾವಿಲ್ಲ ಅಂದ್ರ ಗಾವ್ ಆಗಂಗಿಲ್ಲ. ಅದಕ್ಕ ಎಲ್ಲಾರು ಒಂದೇ ಬತ್ತಲೆ ಹಾಕಿವಿ ಅಂದ್ರ ಚಂದ ಇರ್ತತಿ. ಒಂದ ಬತ್ತಲೆ ಹೋಗ ತೆಗಿಯತ್ತಾಗ, ಉಷ್ಟ್ರು ಒಂದ ಬತ್ತಲೆ ಆದ್ರ ಗಾವ್ ಆಗಂಗಿಲ್ಲ. ನಡ್ರಿ ಅತ್ತಾಗಿನ ದಂಡಿಗೆ ಹೋಗೋಣ. ಹೌದ್ ಹೌದು, ಅತ್ತಾಗಿನ ದಂಡಿಗೆ ಹೋಗೋಣ ನಡ್ರಿ. ಲಕ್ಷ್ಮಕ್ಕನು ಬರ್ತಾನಂದ ಊಟಕ್ಕ. ಹಾ, ಲಕ್ಷ್ಮಕ್ ಬರ್ತಾಳ, ಬೇಷಾತಲ್ಲ ರೇಣಕ್ಕ. ನಡಿ ಹಂಗಾರ, ಲಕ್ಷ್ಮಕ್ ಬರ್ತಾಳ ಅಂದ್ರ ಆ ಕಡೆ ದಂಡಿಗೆ ಹೋಗೋಣ ನೋಡ್ರಿ. ಮತ್ ರೋಡ್ ಐತಿ, ಸರಿ ಆಗಂಗಿಲ್ಲ, ಅತ್ತಾಗಡೆ ಹೋಗೋಣ ಬರ್ರಿ ಅಕ್ಕ. ಮತ್ತ ನಡ್ರಿ ಹೋಗೋಣ. ಹ್ಮ್, ಇಲ್ಲ ಅಂತ ಚಲೋ ಐತ್ವ ಜಾಕ ಮಾಡಾಕ ಉಷ್ಟ್ರು ಒಂದ ಕಡೆ. ಇವೇನ ಇವ ಹೊತ್ತಾಗ ಹೊಕ್ಕವಂತ ಯವ್ವ, ಮಾತಾಡ್ಕೊಂತ ನಿಂತ್ರ ಹೊತ್ತು ಹೊಕ್ಕತಿ. ಬರ್ರಿ ಬಡ ಬಡ. ಯವ್ವ, ಈಗ ಟೆನ್ಷನ್ ತಪ್ತ ನೋಡು. ರೇಣಕ, ನೀವು ಅಲ್ಲಿ ಹೋಗ್ರಿ ಹಂಗಾರ, ನಾವಿಬ್ರು ಇಲ್ಲೇ ಎರ್ಕೊಂತೇವಿ. ಎಲ್ಲ ಮಿಂಡ್ರಿ ಮಾಡ್ತಂತಡಿ ನೀನು. ಅಯ್ಯ ಕಲ್ಲವಕ್ಕ, ಹಂಗ ಹೆಂಗ್ ಹೊಂಟತ್ವ? ಹೆಣ್ಮಕ್ಳು ಅಷ್ಟ್ರು ಹೊಂಟೇವಿ ಊರಾನರು, ನೀವಿಬ್ರ ಇಲ್ಲಿದ್ರ ಏನ್ ಚಂದ. ನಡಿ ನಡಿ. ಅಲ್ಲ ಅದು ಆಂಟಿ, ಅವ್ರ ಜೊತೆ ನಾವು ಹೋಗುನ್ ನಡಿ, ಚಲೋ ಆಕೇತಿ ಎಲ್ಲಾರು ಒಂದ ಕಡೆ. ಅಲ್ಲ ಅದು ಏ ಅಲ್ಲ ಇಲ್ಲ ಬೆಲ್ಲ ಇಲ್ಲ ಬಾ. ಥೋ, ಇವ್ ಯಾಕೆ ಬೆಟ್ಟ ಅದವ ಇವ, ಬಾ ಬಾ.
ಬಬ್ಬ ವಾವ್, ಸೂಪರ್. ನಿಂಬೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಈ ಮಾಲು ಹೊಸ ಮಾಲು. ದಿನ ಬೀದಿಯಲ್ಲಿ ಬಂದ್ರೆ ನೋಡು ಇಂಥ ಬ್ಯೂಟಿ. ನಿಂಬೆ ಹಣ್ಣಿನಂತ ಹುಡುಗಿ ಬಂದ್ಲು ನೋಡು, ಈ ಮಾಲು ಹೊಸ ಮಾಲು.
ನಡ್ರಿ ನೋಡಿ ಕುರುಮಸಡೆಯಾಗ ಮದ್ದ್ ಹರಿಲಿ. ಹೆಂಡ್ರ ನೋಡಿದ್ರ ಇಂಥ ಹಾಡು ನೆನಪಾಗಂಗಿಲ್ಲ ಪಾಪ. ಆ ತರ ತರದ್ವು ಬೇಗಳು ನೆನಪಕ್ಕವ. ನಿಂಬೆ ಹಣ್ಣಿನಂತ ಹುಡುಗಿ. ಹ್ಮ್ ಬಾ ಇವತ್ತು ಮನಿಗೆ, ನಿಂಬೆ ಹಣ್ಣ ಮ್ಯಾಕರಿಂದ ತಳಗ ಬೇಷಂಗ ಇಳದು ಒಕ್ಕೊಡ್ತಾನಿ. ಇವತ್ ರಾತ್ರಿ ಬರಬ್ಬರಿ ಕರಿ ಹರಿತೀನಿ. ಸ್ನೇಹಿತರೆ, ಲಕ್ಷ್ಮೀ, ತನು, ಆಶಾ, ಶ್ರೀದೇವಿ ಕುಲಕರ್ಣಿ, ಚಂದ್ರಶೇಖರ್ ಕುಸುಗಲ್, ಮೀನಾ, ಪ್ರಿಯಾಂಕಾ ಓಲೇಕಾರ್, ಕಮಲಾ ನವಲ್ಗುಂದ್, ವೀಣಾ ಬಿಂಬಾರ್, ರೇಖಾ ಎಸ್ ಎನ್, ಅಂಬಿಕಾ ಪೂಜಾರಿ, ವಿಜಯಲಕ್ಷ್ಮಿ, ವೀಣಾ ಮುದುಗಲ್, ದಾನೇಶ್ವರಿ, ದೀಕ್ಷಾ, ರೇಷ್ಮಾ ನದಾಫ್, ತೇಜು, ದ್ರಾಕ್ಷಾಯಿಣಿ, ಸುಂದ್ರವ್ವ, ಗಾಯತ್ರಿ, ಸುಮಾ ಭಜಂತ್ರಿ ಎಲ್ರು ಬಹಳ ಚಂದ ಕಮೆಂಟ್ ಮಾಡಿರಿ. ಸುರೇಶ್ ಅವರು ಪುನಾಕ್ ಹೋಗ್ಬೇಕ್ರಿ ಲಕ್ಷ್ಮಕ್ಕ ಅಂತೇಳಿ ಬಹಳಷ್ಟು ಜನ ಕಮೆಂಟ್ ಮಾಡಿರಿ. ಖಂಡಿತ ಸುರೇಶ್ ಅವರು ಕೂಡ ಪುನಾಕ್ ಹೋಗ್ತಾರ್ರಿ. ಹಂಗ ಆಶಾ ಅನ್ನೋರು ಬ್ಯಾಡಗಿಯಿಂದ ಕಮೆಂಟ್ ಮಾಡ್ಯಾರ. ಅವರ ತಮ್ಮನಾದ ಸುಲೇಮಾನ್ ಅವರಿಗೆ ಹುಟ್ಟು ಹಬ್ಬದ ಹಾರ್ದಿಕ ಶುಭಾಶಯಗಳು. ಸುಲೇಮಾನ್ ಅವರು ಹೈದರಾಬಾದಲ್ಲಿದ್ದಾರಂತ್ರಿ. ಕಮೆಂಟ್ ಮಾಡಿದಂತ ನನ್ನೆಲ್ಲಾ ಪ್ರೀತಿ ವೀಕ್ಷಕರಿಗೂ ಕೂಡ ಧನ್ಯವಾದ ತಿಳಿಸ್ತೇನ್ರಿ. ಹಂಗ ಸ್ನೇಹಿತರೆ, ನಮ್ಮ ಹಳ್ಳಿ ಹೆಂಗಸರೆಲ್ಲ ಸಂಕ್ರಮಣ ಪ್ರಯುಕ್ತ ಅಡಿಗೆ ಕಟ್ಕೊಂಡು ಹೋಗ್ತಾರ ಊಟಕ್ಕ. ಅಲ್ಲಿ ಯಾವೆಲ್ಲ ಹಾಸ್ಯ ಸಂಗತಿಗಳಾಗ್ತಾವ ಅನ್ನೋದು ಕೂಡ ಒಂದು ವಿಡಿಯೋ ಮುಖಾಂತರ ನಿಮಗೆ ಆ, ಹಾಕ್ತೇನೆ. ದಯಮಾಡಿ ಆ ವಿಡಿಯೋವನ್ನ ಕೂಡ ನೋಡಿ ನಮಗೆ ಬೆಂಬಲ ಕೊಡ್ರಿ ಅಂತ ತಮ್ಮಲ್ಲಿ ವಿನಂತಿಯಿಂದ ಕೇಳ್ಕೊತೇನ್ರಿ.